ಯಾರು ಕಣ್ಣಲ್ಲಿ ಕಣ್ಣ ನಿಟ್ಟು
ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ಇಲ್ಲೇ ಇದ್ದಂಗೆದ್ದು ಎದ್ದು ಹೋದೋಳ್ಯಾರು?
ಹೋದೋಳ್ಯಾರು? ಯಾರು ಗಾಳಿಲಿ ಮುತ್ತಾನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲ ಇದ್ದಂಗಿದ್ದು ಎದ್ದು ಹೋದೋಳ್ಯಾರು? ಹೋದೋಳ್ಯಾರು?
ಯಾರೋ ಹುಡುಗಿ ನನ್ನನ್ನು ಹುಡುಗಿ ಪ್ರೀತಿಸುತ್ತಾರೆ ಅಂತ ಹೇಳುತ್ತಾರೆ. ನನ್ನ ಹುಡುಗಿ ನನ್ನ ಪ್ರೀತಿ ಪ್ರೀತಿಸುತ್ತಾರೆ ಅಂತ ಹೇಳುತ್ತಾರೆ.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣಕ್ರಮ, ನೀ ಸಾಧಿಸು ಕನ್ನಡ ಸಂಭ್ರಮ.
ಏ.
ಕಲಿಯುಗ ಕುಡುಕರಯುಗ ಅರ್ಥಾತ್ ಕ್ರಾಂತಿಯುಗ. ಈ ಕ್ರಾಂತಿಯುಗದಲ್ಲಿ ನಾನೇ ಕುಬೇರೆಂದು ಮೆರೆಯುತ್ತಿರುವ ಆ ರವಿಕಾಂತ್ ಸುದ್ದಿಲ್ಲದೆ ಮುಂದಿಟ್ಟಿರುವ ಹೆಜ್ಜೆಗೆ ಹಾವಾಡಿಸೋನಾಗಿ ಸರ್ಪಕ್ಕೆ ಪುಂಗಿ ಊದಲು ನಿಂತಿರುವಲ್ಲ. ಏ ಬಡಪಾಯಿ ನನ್ನ ಮಗನೇ, ಎಲ್ಲ ರಂಗದಲ್ಲಿ ನಾನೇ ಗೆಲುವು ಎಂದು ನಾಯಿಯಂತೆ ಬಗಳುವ ನಿನ್ನ ಬಾಯಿಗೆ ಶಬ್ದವೇದಿ ಎಂಬ ಬಾಣವನ್ನು ಬಿಟ್ಟು ನೀನು ಪ್ರಾರಂಭಿಸುವ ವಿದ್ಯಾ ಚೈತನ್ಯ ಶಾಲೆಯನ್ನು ಮುಚ್ಚಿಸಿ ಅದೇ ಸೇಡಿನ ಪ್ರತೀಕಾರವಾಗಿ ನಿನ್ನ ಅತ್ತಿಗೆ ಶೀಲಕ್ಕೆ ಕಳಂಕ ತಂದು ನಿಮ್ಮ ಅಣ್ಣ ತಮ್ಮಂದಿರನ್ನು ಸರ್ವನಾಶ ಮಾಡದಿದ್ದರೆ ಈ ನಾಡಾಳುವ ದೊರೆ ಪೊಲೀಸ್ ಪಾಟೀಲ್ ದೇವೇಗೌಡನೇ ಅಲ್ಲ.
ಸಾಕು ಮಾಡ್ರಿ ಗೌಡ್ರ ಈ ಅಟ್ಟಹಾಸದ ನಗೆಯನ್ನು.
ಯಾಕೋ ಜಿತೇಂದ್ರ, ಏನಾಯ್ತು?
ಆಡಿದ್ದನ್ನು ಮಾತು ಆಡಿದ್ದನ್ನೇ ಮಾಡಿ ತೋರಿಸುವ ಹಠಯೋಗಿ ನಾನೇ ಎಂದು ಹೇಳ್ತೀರಿ ಅಷ್ಟೇ. ಆದರೆ ಒಂದು ವಾರದೊಳಗೆ ಬಂಗ್ಲೆ ಭೀಮನ ಹಣ ನಾನೇ ತಂದು ಮುಟ್ಟಿಸ್ತೇನೆಂದು ಜೈವೇರಿ ಹೇಳಿ ಹೋದನಲ್ಲ, ಅವನ ಹಳ ಹಣ ಏನಾಯ್ತು ಗೌಡ್ರೆ?
ಜಿತೇಂದ್ರ, ಈಗ ಏನು ಮಾಡಬೇಕು? ಹೋಗು, ಎಲ್ಲಿದ್ದರೂ ಆ ಜೈವೀರನ್ನು ಎತ್ತಿಕೊಂಡು ಬಾ, ಹೋಗು.
ಏ ತಮ್ಮ, ಆ ಬ ಆ ಮಗ ಬರ್ಲಿಲ್ಲ ತಿಳಿ, ಕಾಲ್ ಕಟ್ಟಿ ನಾಯಿಗೆ ಎಳ್ದಂಗೆ ಎಳ್ಕೊತ ಬಂದ್ಬಿಟ್ಟು ದರ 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 ದರ. ಬರ್ಲಿಕ್ಕಂದ್ರ ಅಲ್ಲಿ ಕಾಕಿ ಆದ ಕುಲ್ಲಾದಾರ ಮಕ್ಕಳು, ಅವ್ರು ಕರ್ಕೊಂಡು ಹೋಗ ಮಕ್ಕಳ.
ಈಗಲೇ ನಿಮ್ಮ ಅಪ್ಪನೇ ಆಗಿದೆ ಅಂದ್ರೆ ಸರಿ, ಆ ಕೋಲ ರಕ್ಕಸನನ್ನು ದರ ದರನೆ ಎಳೆತಂದು ನಿಮ್ಮ ಪಾದದಡಿಯಲ್ಲಿ ಕೆಡುವೇನು. ಬರ್ತೇನೆ.
ಜಯವೀರ, ಎಲ್ಲದರಲ್ಲಿ ಈ ದೇವೇಗೌಡನ ಕದರು ತೆಗೆದೇ ಬಿಡಲಾರ. ಆ ಬಂಗ್ಲೆ ಭೀಮನ ಯಾವಾರದಲ್ಲಿ ಸಿಲುಕಿದಿಲ್ಲ, ಹಾಗೇ ಮುರಿದು ಹೋಯಿತು ನಿನ್ನ ಬಲ. ಆ ಬಲದ ಛಲ ತೋರಿಸದೆ ಬಿಡಲಾರೇನು.
ಹೇ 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 ಹೇ.
ಹೌದು ಗೌಡ್ರೆ, ನೀವು ಹಠ ಸಾಧಿಸ್ತೀರೆಂದು ಗೊತ್ತಿದ್ದು ನಿಮ್ಮ ಮನೆ ರತ್ನಕ್ಕೆ ಕೈ ಹಾಕಿಕೊಂಡು ಒಪ್ಪಿಸಿಕೊಂಡಿದ್ದಾನೆ ಅವರ ತಮ್ಮ ಕ್ರಾಂತಿ ವೀರ.
ಇದೇನು ಹೇಳುತ್ತಿರೋ ಗಜರಾಜ? ಅದು ಯಾವ ರತ್ನವೋ?
ಅದೇ ಗೌಡ್ರೆ, ತ್ರಿಲೋಕದ ಸುಂದರಿಯಾದ ನಿಮ್ಮ ಪಂಜರದ ಅರಗಿಳಿ ನಿಮ್ಮ ತಂಗಿಯ ವಿಷಯ.
ಏ ಗಜರಾಜ, ಬೆಂಕಿಯ ಬಾಧೆಗೂ ನನ್ನ ತಂಗಿ ಏನು ಹೇಳುತ್ತಿರುವ ಹುಚ್ಚ?
ಗೌಡ್ರೆ, ಕೆಚ್ಚದ ವೀರನ ತಂಗಿ ಎಂದು ಅಚ್ಚರ ಪಡೆದೇ ಇದ್ದಿದ್ದಕ್ಕಾಗಿ ಕದ್ದು ಮುಚ್ಚಿ ಕಾಮರಾಶಿ ತೀರಿಸಿಕೊಳ್ಳುತ್ತಿದ್ದಾಳೆ ಆ ನಿಮ್ಮ ತಂಗಿ.
ಏ ಗಜರಾಜ್, ಹೊಳೆಯುವ ನಕ್ಷತ್ರಕ್ಕೆ ಮುಂಪರಳು ಎರಳು ಹೊರಟಿರುವ ನಿನ್ನನ್ನು ಸಾಯಿಸದ ಬಿಡಲಾರೆ ಮಗನೇ.
ನಿಂತ್ಕೊಳ್ಳಿ ಗೌಡ್ರೆ, ನೀವು ನನ್ನ ಮಾತ್ ನಂಬುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ಸಾಕ್ಷಿ ಸಮೇತ ಬಂದಿದ್ದೇನೆ. ಅವರು ಕದ್ದು ಕಾಮಲೆ ಆದ ಅರ್ಜುನ ಫೋಟೋ ಹೊಡೆದಿದ್ದೇನೆ, ನೋಡಿ ನೀವೇ.
ನಾನು ಇದೇನು ನೋಡುತ್ತಿರುವೆ ಗಜರಾಜ? ನೀನು ಹೇಳುತ್ತಿರುವ ನಿಜವಾದರೆ ಅವಳ ಎದೆ ಸೀಳಿ ರಕ್ತ ಕುಡಿಯದ ಬಿಡಲಾರ ಈ ದೇವೇಗೌಡ.
ಕುಡಿಬೇಕು ಗೌಡ್ರೆ, ರಕ್ತನ ಕುಡಿಬೇಕು. ನೀವು ರಕ್ತ ಕುಡಿಬೇಕಂತ ತಾನೇ ನಾನು ಕಡ್ಡಿ ಕೊರೆದು ಹಚ್ಚಿರುವ ಬೆಂಗೆ. ಬರ್ತೀನಿ ಗೌಡ್ರೆ, ಬರ್ತೀನಿ.
ಎಹೇ ಎಹೇ ಎಹೇ.
ದಣ್ಯಾರ ತಡ್ರಿ, ಅಟ್ಯಾಕ ಅವಸರ ಮಾಡಿ ಸಿಟ್ಟು ಹೇಳ್ತೀರಿ ಅಲ್ರಿ. ಒಂದ ಸ್ವಲ್ಪ ಮೊದಲ ನಿಮ್ಮ ತಂಗಿಯವನ ಕರೆದ ವಿಚಾರ ಮಾಡೋಣ್ರಿ. ಇಲ್ಲ ಅಕ್ಕಿ ಕಡೆ ತಪ್ಪಿತ್ತಂದ್ರಿ ಗಸಕ್ಕ ನಾವು ಡಾಮ್ ಅನ್ಸಿರ್ತೀರಿ, ನಮ್ಮನ್ನ ಒಬ್ಬ ಡಾಮ್ ಅನ್ಸೋ ಬೇರೆ ಇರ್ತಾನೆ. ತನ್ ನಿಮ್ಮ ತಂಗಿಯವನ ಕರೆದ ಕೇಳೋಣ್ರಿ. ಆಮೇಲೆ ಹಲಕಟ್ ನನ್ನ ಮಗನ ಕ್ರಾಂತಿವೀರನ ಕಟ್ಟಿ ನಾಯಿಗೆ ಬರ್ದಂಗ ಬಡಿನು. ಇಲ್ಲಪ್ಪ ಅಂದ್ರೆ ಹೆಂಗೋ ಅವ್ರನ್ನ ಈ ಕಡೆ ಬರತ್ತೇನ್ರಿ, ಅವನೊಂದು ಸ್ವಲ್ಪ ವಿಚಾರ ಮಾಡೋಣ್ರಿ. ಹೆಂಗತ್ರಿ ಇದಕ್ಕ?
ಏ ಎಪ್ಪತ್ತು ಹಳ್ಳಿಯ ಅರಸನಿಗೆ ಈ ಕೂಸಿನಿಂದ ಪರಿಹಾರ ಸಾಧ್ಯವಿಲ್ಲ. ರಾಧಿಕಾ, ಏ ರಾಧಿಕಾ,
ಬಂದೇನಾ? ಯಾಕನ ನನ್ನನ್ನ ಕೂಗಿ ಕರೆದಿದ್ದು?
ನೋಡಮ್ಮ ತಂಗಿ, ಈ ಅಣ್ಣನ ಮುಂದೆ ನೀನು ಎಂದೂ ಸುಳ್ಳು ಹೇಳಲ್ಲ ತಾನೆ?
ಸತ್ಯವನ್ನ ಬಿಟ್ಟು ಬೇರೆ ಏನು ಹೇಳುವುದಿಲ್ಲಣ್ಣ, ಅದೇನಂತ ಹೇಳು.
ಸರಿ, ನಿನ್ನೆ ವಾಯುವಿಹಾರದಲ್ಲಿ ಆ ನಿನ್ನ ಆ ಕ್ರಾಂತಿವೀರನ ಜೊಡೆ ನಿನ್ನ ಮನ ಒಪ್ಪಿಸುವುದು ನಿಜ ತಾನೇ? ಏಕೆ ಈ ರೀತಿ ಮೌನವಾಗಿ ನಿಂತಿರುವೆ? ನಿಜ ತಾನೇ?
ಇಲ್ಲಣ್ಣ, ಇಲ್ಲ, ಅದು ನನ್ನ ಪ್ರೀತಿಯ ವಿಷಯ.
ಇಲ್ಲವಾದರೆ ತೆಗೆದುಕೋ ಈ ನಿನ್ನ ಭಾವಚಿತ್ರ.
ಅಣ್ಣ, ಈ ಭಾವಚಿತ್ರ ತೆಗೆದಿದ್ದು ಮೋಸದ ವಿಷಯ. ನಾನು ಪ್ರೀತಿ ಮಾಡುವುದು ನನ್ನ ವೈಯಕ್ತಿಕ ವಿಷಯ.
ಬಾಯಿ ಮುಚ್ಚು.
ಹೋಗಿ ಹೋಗಿ ನನ್ನ ವೈರಿ ಮೇಲೆ ಮನಸ್ಸು ಮಾಡಿದೀಯಲ್ಲ, ಶೀ, ತಲೆ ತಗ್ಗಿಸಿ ಬಿಟ್ಟೆ. ನೀನು ಹೂ ಅಂದರೆ ಅಂತ ಸಾವಿರ ವೀರರು ನಿನ್ನ ಮುಂದೆ ತಂದು ನಿಲ್ಲಿಸುತ್ತೇನೆ. ನಾನೇ ಮುಂದೆ ನಿಂತು ಮದುವೆ ಮಾಡಿ ಕೊಡುತ್ತೇನೆ. ಬಿಟ್ಟು ಬಿಡು ಅವನ ಸಹವಾಸವನ್ನು.
ಸಾಧ್ಯವೇ ಇಲ್ಲ ಅಣ್ಣ. ನೀನು ಆಕಾಶದಲ್ಲಿ ಹಾರಾಡುವ ಗರುಡನ ಶಕ್ತಿಯೇ ತರಬಹುದು, ಆದ್ರೆ ಈ ಹೂವು ಬಯಸುವುದು ಮಕರಂದವನ್ನ. ಆ ಮಕರಂದವನ್ನ ನಾನು ಪಡೆಯದೇ ಬಿಡಲಾರೆ ಅಣ್ಣ.
ಆ ಈ ಮನೆಯಲ್ಲಿ ಎಂದಿಗೂ ಸಾಧ್ಯವಿಲ್ಲ.
ಇದೊಂದು ಮನೆನಾ? ಬಡವರ ರಕ್ತದಿಂದ ಇಟ್ಟಿಗೆ ಮಾಡಿ ಕಟ್ಟಿರುವ ಈ ಮನೆಯಲ್ಲಿ ಅಷ್ಟ ದಿಕ್ಪಾಲರ ಸಾಕ್ಷಿಯಾಗಿಯೂ ಬರೀ ರಾಕ್ಷಸರ ತುಂಬಿಕೊಂಡಿದ್ದಾರೆ. ಅದೇ ನೀನು ಸಾಕ್ಷಿದ ರಾಕ್ಷಸ ನನ್ನನ್ನ ವರಿಸಲು ಬಂದಾಗ ದೇವ ಮಾನವರಾಗಿ ಬಂದು, ಶೂರ ಧೀರನಾಗಿ ಬಂದು ಕ್ರಾಂತಿವೀರ ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ದಾನೆ. ಅಣ್ಣ, ಇನ್ನು ಮುಂದಾದ್ರೂ ಒಂದು ಒಳ್ಳೆ ನಿರ್ಧಾರವನ್ನ ತೆಗೆದುಕೋ. ನಾನಿನ್ನು ಬರ್ತೀನಿ.
ತಡ್ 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 ತಡಾರ, ಸ್ವಲ್ಪ ನಿಧಾನ ವಿಚಾರ ಮಾಡೋನು. ಕೋಪದಲ್ಲಿ ಕೊಯ್ದ ಮೂಗ ಶಾಂತವಾದ ಮೇಲೆ ಬರೋದಿಲ್ಲ ಅಂತ ನಿಮ್ಮಂಥವ್ರು ಬುದ್ಧಿವಂತರ ಲಕ್ಷಣ ಅಲ್ಲ ಅಲ್ರಿ. ಸರಿ, ಸಾವಕಾಶ ವಿಚಾರ ಮಾಡಿ. ನಿಮಗೆ ತಿಳಿಲಿಲ್ಲ ಹಿರಿಯ ಮನುಷ್ಯ ನಾನು ನಿಮ್ಮ ಮನ್ಯಾಗ ಅದನ್ನ ನನ್ನಾರ ಕೇಳ್ರಿ. ಜೈವರ
ಯಾರೇ ಯಾರೇ ಹೇಳಿದ ಬಾರೇ ನಾನಿನ್ನಯ ಕೈಸರಿ.
ನಮಸ್ಕಾರ ಊರ ಧನಿಗಳಿಗೆ.
ಬೆಂಕಿ ಹಾಕು ನನ್ನ ನಮಸ್ಕಾರಕ್ಕೆ. ಹತ್ತು ತಲೆ ಲಂಕೇಶ್ವರನ ಆರು ಕೋಟಿ ಆಯುಷ ಪಡೆದಿರುವ ಈ ದೇವೇಗೌಡನಿಗೆ ಮರ್ಯಾದೆ ಇಲ್ಲದ ಹಾಗೆ ನಡೆದುಕೊಳ್ಳುತ್ತೀರಿ ಅಣ್ಣ ತಮ್ಮಂದಿರು. ಕರೆದ ತಕ್ಷಣ ಬರಬೇಕು. ಅವನು ನಿನ್ನ ತಮ್ಮನನ್ನು ತಂದು ಒಪ್ಪಿಸದಿದ್ದರೆ ಅವನನ್ನು ತಲೆ ತಗ್ಗಿಸುತ್ತಾರೆ ನಮ್ಮವರು, ನೆನಪಿರಲಿ.
ಗೌಡ್ರಿ, ಯಾವ ಕ್ಷಣದಲ್ಲಿ ಯಾವುದನ್ನು ಮಾತನಾಡುತ್ತಿರುವಿರಿ? ಆ ಬಂಗ್ಲೆ ಭೀಮನ ವಿಷಯಕ್ಕೆ ಬನ್ನಿರಿ.
ಹೌದ್ರಿ ಗೌಡ್ರ, ಹೌದ್ರಿ ಗೌಡ್ರ. ಇವತ್ತು ಮುಂಜಾನೆ ಅವ್ನು ಅವ್ನು ಯಾವ ಗಾದಲ್ದಾಗ ಮಾರ್ತನು ಗಪ್ರಿ. ನಿಮ್ಮ ಬಿ ಪಿ ಗುಳಿಗೆ ಒಂದು ಕೊಟ್ಟಿಲ್ರಿ, ಬಿ ಪಿ ಗುಳಿಗೆ ಕೊಡ್ತಾನೆ ಗಪ್ರಿ. ಏ ತಮ್ಮ, ಅಲ್ಲಿ ಟೇಬಲ್ ಮ್ಯಾಗ ಇಟ್ಟಿಲ್ಲ ಲೆಕ್ಕ ಗುಳಿಗೆ ತಗೊಂಡ್ರ ಅದನ್ನಾರ ಅದನ್ನ ಒಳಗೆ ಹೋಗಿ ತಗೊಂಡ್ ಬರ್ರಿ. ಜರ ಶಾಂತ ಆದ್ಮೇಲೆ ವಿಚಾರ ಮಾಡೋಣ್ರಿ.
ಏನೋ ಜೈವೀರ, ಒಂದು ವಾರದಲ್ಲಿ ಹಣದ ವ್ಯವಹಾರವನ್ನು ಮುಗಿಸುತ್ತಿದ್ದೆ ಹೇಳಿದ್ದೆಲ್ಲ, ಹಣ ಕೊಡ್ತೀನಿ ಇಲ್ಲಾಂದ್ರೆ ನನ್ನ ಆಸ್ತಿ ಬರೆದು ಕೊಡ್ತೀನಿ ಅಂತ ಹೇಳಿದ್ದೆ. ಆ ಮಾತು ಎಲ್ಲಿ ಹೋಯಿತು?
ಆ ಮಾತು ಎಲ್ಲಿ ತಪ್ಪಿಲ್ಲ ಗೌಡ್ರೆ, ಈಗಲೂ ಆ ಮಾತು ಸತ್ಯವಿದೆ.
ತಮ್ಮ, ಎಲ್ಲೈತಿ ಸತ್ಯ ಅನ್ನೋದು? ನಮ್ಮ ಕೈಯಾಗ ಎಲ್ಲ ಸತ್ತ ಹೋಗ್ಯಾವ. ಈಗ ಮಾತಾಡ್ತೀನಿ ಅಂತ ತಾಸಿ ಕೊಂದೋಗಿತ್ತೀವಿ ಅದನ್ನ.
ನೀ ಕೊಟ್ಟ ಮಾತಿನಂತೆ ನಡೆದುಕೊಳ್ಳದಿದ್ದರೆ ಈಗಲೇ ನಿನ್ನ ಹೆಣ ಬೀಳುತ್ತೆ ಈ ಧರ್ಮದ ಕಂಬದ ಸರಪಳಿಗೆ ಜೋತು.
ಗೌಡ್ರೆ, ನಾನು ಯಾಕ್ರಿ ನಿಮ್ಮ ಹಣವನ್ನು ಮುನಿಸಲ್ರಿ? ನಾನು ನಮ್ಮಪ್ಪನ ಮಗ ಆಗಿ ಬದುಕಬೇಕು, ಆದರೆ ನಿಮ್ಮ ಮಗ ಅಲ್ಲ. ಇನ್ನೆರಡು ದಿನ ಟೈಮ್ ಕೊಡಿ, ನಿಮ್ಮ ಹಣ ತಂದು ಮುಟ್ಟಿಸ್ತೀನಿ.
ಸಾಧ್ಯವಿಲ್ಲ ಜಯವೀರ್, ಸಾಧ್ಯವಿಲ್ಲ. ನಿನ್ನ ಕರಾರು ಮುಗಿದು ಹೋಗಿದೆ. ಹಣ ಕೊಡ್ಬೇಕು ಒಂದು, ಇಲ್ಲದಿದ್ದರೆ ನಿನ್ನ ಆಸ್ತಿಗೆ ಸಹಿ ಮಾಡಬೇಕು ಒಂದು.
ಆಯ್ತು ಗೌಡ್ರೆ, ನಾನು ಎಂದೂ ಆ ತಪ್ಪುಗಾರನಾಗುವುದಿಲ್ಲ. ನಿಮ್ಮ ಹಣ ಮುಟ್ಟಿಸುವವರೆಗೂ ನನ್ನ ಊರ ಮುಂದಿನ ಹೊಲ ಹಾಗೂ ನನ್ನ ಮನೆಯನ್ನು ನಿಮಗೆ ಬರೆದು ಕೊಡ್ತೇನೆ. ಆಯ್ತ್ರೆ?
ನೀ ಬರೆದ ವಾಯ್ದೆ ಮುಗಿದರೆ ಅದೇ ಕ್ಷಣದಲ್ಲಿ ನಿನ್ನ ಹೊಲ ಮನೆ ನಮಗೆ ಸೇರಿದ್ದು ಅಂತ ಸಹಿ ಹಾಕುವ ಅಷ್ಟೇ.
ಜಿತೇಂದ್ರ, ಕೊಟ್ಟ ಮಾತಿಗೆ ತಪ್ಪಿ ನಡೆಯುವ ಹೇಳಿ ವಂಶ ಅಲ್ಲ ಈ ಜಯವೀರನದು. ನಮ್ಮದು ವೀರರ ವಂಶ, ನೆಲಕ್ಕೆ ಬಿದ್ದವರನ್ನು ಮೇಲೆ ಕೆತ್ತುವ ವಂಶ, ಕಷ್ಟ ಕಾಲದಲ್ಲಿ ಕಣ್ಣೀರು ಹಾಕಿದವರ ಕಣ್ಣೀರು ಒರೆಸುವ ವಂಶ. ಆಯ್ತು, ನಾನು ಹಣ ಮುಟ್ಟಿಸುವವರೆಗೂ ನನ್ನ ಹೊಲ ಮನೆ ಆಸ್ತಿಯನ್ನು ನಿಮಗೆ ಬರೆದು ಕೊಡ್ತೀನಿ. ಅದ್ಯಾವ ಕರಾರ ಪತ್ರ ಕೊಡ್ರಿ ಮೊದಲು.
ರೈಸ್ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬೇಕು ತಮ್ಮ, ಇಲ್ಲಿ ಅಂತ ಕೆಲಸ ಆಗೋದಿಲ್ಲ, ಹಿಂದೆ ಹೋಗುನು ಬರ್ದು ಕೊಡಕ್ಕೆ.
ನಿಲ್ಲು ಜಯವೀರ್, ಇನ್ನೊಂದು ವಿಷಯ. ನಿನ್ನೆ ನನ್ನ ನಿನ್ನ ತಮ್ಮ ನನ್ನ ತಂಗಿಯನ್ನು ಏಕವಚನದಲ್ಲಿ ಮಾತನಾಡಿಸಿದ್ದಾನಂತೆ. ಅದು ಅಲ್ಲದೆ ಅವಳನ್ನು ರೇಪ್ ಮಾಡಲು ಕೆಣಕಿದ್ದಾನಂತೆ. ಅವನಿಗೆ ನೀನೇ ಬುದ್ಧಿ ಹೇಳ್ತೀಯೋ ಅಥವಾ ನಾವು ಒಂದು ಬುದ್ಧಿ ಕಲಿಸಬೇಕಾಗಿತ್ತು? ನೆನಪಿರಲಿ.
ಇದನ್ನು ನಿಮಗೆ ಎಚ್ಚರಿಕೆಯಾಗಿ ಮೊದಲೇ ಹೇಳ್ತೀವಿ, ಹುಷಾರಾಗಿರಿ.
ತಮ್ಮ, ಇದಕ್ಕ ಯೋಗ್ಯ ಬಹುಮಾನ ಕೊಡ್ಬೇಕಾಕತ್ತ ಜರ ವಿಚಾರ ಮಾಡಿ.
ಈಗೇಕೆ ಈ ತರ ಮೌನವಾಗಿ ನಿಂತಿರುವೆ? ನೀನು ಮೌನವಾಗಿ ನಿಂತರೆ ನಿನ್ನ ಮಾನ ತೆಗೆಯಬೇಕಾಗಿತ್ತು.
ಆಯ್ತ್ರಿ ಗೌಡ್ರ, ಅವನಿಗೆ ಸರಿಯಾಗಿ ಬುದ್ಧಿ ಎಲ್ಲ ತಿದ್ದಿ ಹೇಳುತ್ತೇನೆ. ಆಯ್ತ್ರೆ?
ಏ ಮುತಾಲಿಕ್,
ಹಾ ಹೇಳ್ರಲ್ಲ ಅದನ್ನ.
ಮುಂದಿನ ಕೆಲಸವೇನು?
ಅಲ್ಲಿ ಸಂದ್ರಿ ಮನಿ ಸುಂದ್ರ ಹೇಳ್ರಿ, ಕೋಳಿ ಪಳಿ ನಮಗೇನು ಸಾಲು ಮಾತಲ್ಲ, ದೊಡ್ಡದೊಂದು ಒಂದಿನ ತಂದ ಕಡೆ ಐತಿ ಹೇಳ್ರಿ. ಹೋಗು ನಡ್ರಿ, ಒಂದ್ ಜರ್ ಜರ ಜಗ್ಗುದೈತಿ, ನೈಂಟಿ ನೈಂಟಿ ಬಡ್ಕೊಳದೈತಿ, ಡಬ್ಬ ಬೀಳುದೈತಿ. ನಮಗೆ ಇಟ್ಟಿಟ್ಟಾದ್ರಲ್ಲಿ ಬುಟ್ಟಿ ಗಟ್ಲೆ ಬೇಕ್ರಿ ನಮಗೆ.
ಬಂಗ್ಲೆ ಭೀಮನ ಕತೆ ಮುಗಿಸಿ ಚಿಂತೆ ಚಿಂತೆ ಇಲ್ಲದ ಚಿರದಂತೆ ನಾವಾಗಿದ್ದು, ತದನಂತರ ಬಂಗ್ಲೆ ಭೀಮನ ಆಸ್ತಿ ನೆಪದಲ್ಲಿ ಮಾಡಿಕೊಳ್ಳೋಣ.
ಇದನ್ನೆಲ್ಲ ಉಪಾಯದಿಂದ ಮಾಡಬೇಕು. ನಡೆರ ಮಕ್ಕಳ ಹೋಗೋಣ.
ಓಹೋ ಕಣ್ಣಲ್ಲೂ ನೀನೇನೆ, ಕಣ್ಣಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ.